ಶಾಸಕರು, ಅಭಿವೃದ್ಧಿಯ ಹರಿಕಾರರಾದಂತಹ ಸನ್ಮಾನ್ಯ ಶ್ರೀ BR. Patil ಸಾಹೇಬರು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ಸಾಹೇಬರು ಅವರು ಎಂದೂ ರಾಜಕೀಯ ನಾನು ಹುದ್ದೆಯಲ್ಲಿ ಬರಬೇಕು ಎಂದೂ ಅಪೇಕ್ಷೆ ಮಾಡಿದವರಲ್ಲ. ಸಾಕಷ್ಟು ಜನರಿಗೆ ಅವರೇ ಮಾಡಿದ್ದಾರೆ. ಸಾಕಷ್ಟು MLA ticket ಕೊಟ್ಟಿದ್ದಾರೆ, MLA ಮಾಡಿದ್ದಾರೆ, MLCಗಳು ಮಾಡಿದ್ದಾರೆ, ಮಂತ್ರಿಗಳು ಮಾಡಿದ್ದಾರೆ, ಜಿಲ್ಲಾ ಪಂಚಾಯತಿ ಮಾಡಿದ್ದಾರೆ, ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಕೂಡ ಮಾಡಿದ್ದಾರೆ. ಅವರು ಎಂದೂ, ಯಾಕಂದ್ರೆ ನಮ್ಮ AICC ನಾಯಕರು ಕೂಡ ಬಂದಾಗ ಕೂಡ ಎಲ್ಲ ಕಾರ್ಯಕ್ರಮದಲ್ಲಿ ಸರಿಯಾಗಿ ಮಾಡಿಸಿ ಅವರು ಒಂದು ವೇದಿಕೆ ಅಂಟಿಕೊಳ್ಳುತ್ತಿರಲಿಲ್ಲ. ಸರ್ ಮೇಲೆ ಬಂದ್ರೆ ಏನಿಲ್ಲ, ನಾನು ಏರ್ಪೋರ್ಟ್ನಲ್ಲಿ ಎಷ್ಟು ಪೂರಾ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಎಲ್ಲ ಮಾಡಿಸಿ ತಾವು ಕೆಳಗೆ ಕೊಡ್ತಕ್ಕಂಥ ಒಬ್ಬ ನಾಯಕರು. ಅವರು ಎಂದೂ ಆ ವೇದಿಕೆಯನ್ನು ಮೇಲೆ ಬರ್ತಿರಲಿಲ್ಲ ಅಂತ ಒಬ್ಬ ನಾಯಕರು. ಸುಮಾರು 2000 ಇಸ್ವಿಯಲ್ಲಿ ನಮ್ಮ ಕಾಳಗಿ ಜಿಲ್ಲಾ ಪಂಚಾಯತಿ ಕುಟುಂಬ ಪಾಟೀಲ್ ಅವರು ಕೂಡ ಅವರು ಜಿಲ್ಲಾಧ್ಯಕ್ಷರಿದ್ದಾರೆ, ನಾನು ಪ್ರಧಾನ ಕಾರ್ಯದರ್ಶಿ. PUC ನಾವು ಓದೋ ಟೈಮಲ್ಲಿ BR. Patil sir ಅವರು ಬಂದಾಗ ನಾವು ಯಾವಾಗ BR. Patil sir ಭೇಟಿ ಆಗ್ತೀವಿ, ಅಲ್ಲಿ ವಾದ್ಯ ಖಾಲಿ ಹೋಗ್ತಿದ್ದೆವು. ಅಂತ ಒಬ್ಬ ನಾಯಕ. ನಾವು ಹೋಗಿ ಡಿಸ್ಕಷನ್ ಮಾಡ್ತೇವೆ ರಾಜಕೀಯದವರು. ಅದು ಪಾರ್ಟಿ ಬೇರೆ ಇತ್ತು. ನಾನು ಯೂತ್ ಕಾಂಗ್ರೆಸ್ನಲ್ಲಿದ್ದೆ. ನಾನು ಯೂತ್ ಕಾಂಗ್ರೆಸ್ನಲ್ಲಿ ಇದ್ದು ನಾನು ಇಂಜಿನಿಯರಿಂಗ್ ಕಾಲೇಜಲ್ಲಿ ಹೋದಾಗ ಅಂತ ಅಲ್ಲಿನೂ ಕೂಡ ಎಲೆಕ್ಷನ್ ನಿಂತು ನಾನು ಸ್ಟೂಡೆಂಟ್ ಯೂನಿಯನ್ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಅಲ್ಲಿ ಎಲೆಕ್ಟ್ ಆಗಿದ್ದೆ. ಮತ್ತು ಇಲ್ಲಿ ರಾಜಕೀಯದಲ್ಲಿ ಕೂಡ ಇದ್ದೆ. ನಾನು ಮಂಡಲ ಪಂಚಾಯಿತಿ ಸದಸ್ಯನಾಗಿ ಕೆಲಸ ಮಾಡಿದ್ದೇನೆ. ಮೆಜಾರಿಟಿ ಕಮ್ಮಿ ಇದೆ ನಮ್ಮದು ಅಂತ ಹೇಳ್ಕೊಂಡು ನಾನು ಮಂಡಲ ಪಂಚಾಯತಿ ಒಂದು ಮೀಟಿಂಗ್ಗೆ ಹೋಗಲಿಲ್ಲ ನಾನು. ಆದರೆ ನನ್ನ ಮೆಂಬರ್ಶಿಪ್ ರದ್ದಾಗೋಯ್ತು. ಅದು ಮೆಂಬರ್ಶಿಪ್ ರದ್ದಾಯಿತು ಅಂತ ನನಗೆ ಬಹಳ ಇನ್ಸಲ್ಟ್ ಆದಾಗಾಯ್ತು. ಮತ್ತೆ ಚುನಾವಣೆ ಘೋಷಣೆ ಮಾಡಿದ್ರು, ಮತ್ತೆ ಚುನಾವಣೆ ನಿಂತೆ, ಮತ್ತೆ ನಾನು ಅವಿರೋಧವಾಗಿ ಮತ್ತೆ ಆಯ್ಕೆ ಆಯಿತು. ಇದೇ ರೀತಿ ನಾನು ಶಿಸ್ತಿನ ಸಿಪಾಯಿಯಾಗಿ ಇಲ್ಲಿವರೆಗೆ ಕೆಲಸ ಮಾಡ್ಕೊಂತ ಬಂದಿದ್ದೇನೆ. ನನ್ನ ಬಗ್ಗೆ ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರು ಬಹಳ ಕಾಳಜಿ ವಹಿಸ್ತಿದ್ರು. ಅಲ್ಲಮಪ್ರಭು ನಾವೆಲ್ಲರೂ ಆದೇವು, ನೀವೇನಾಗ್ತೀರಿ, ನಾವೆಲ್ಲರೂ ಆದೇವು, ನೀವೇನಾಗ್ತೀರಿ, ನಾವು ಕಾಂಗ್ರೆಸ್ ಬಂದವರು ನೀವೇನೋ ಆಗಲಿಲ್ಲ ಅಂತ ನನ್ನ ಬಗ್ಗೆ ಬಹಳ ಕಾಳಜಿ ವಹಿಸಿದ್ರು ಅಲ್ಲಮಪ್ರಭು ಪಾಟೀಲ್. ಅವಾಗ ನಾವು AICC ಅಧ್ಯಕ್ಷ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಏರ್ಪೋರ್ಟ್ ಕರ್ಕೊಂಡು ಬರುವಾಗ ಸಾಹೇಬ್ ಮುಂದಿದ್ರು, ಅಲ್ಲಮಪ್ರಭು ಪಾಟೀಲ್ ನಾವು ಇಬ್ಬರು ಹಿಂದಿದ್ದೆವು. ಸರ್, ನಾವು ಡೆಲಿಗೇಷನ್ ಬರ್ಬೇಕಂತ ಜಗದೇವ್ ಗುತ್ತೇದಾರ್ ಸಲುವಾಗಿ ಅಂತ ಹೇಳಿದ್ರು. ಏ ಜಗದೇವ್ ಗುತ್ತೇದಾರ್ ಸರ್ ಅವ್ರ ಸಲುವಾಗಿ ಡೆಲಿಗೇಷನ್ ಅಪ್ಪ, ಅವ್ರಿಗೆ ಅದಕ್ಕೆ ಡೆಲಿಗೇಷನ್ ಬೇಕಾದ್ರೆ ಎಲ್ಲ ಲೀಡರ್ ಕೂಡ ಹೋಗಿದ್ದಾರ ಅಂತ ಹೇಳಿದ್ರು. ಆದ್ರೆ ನಾನು ಎಂದೂ ಸಾಹೇಬ್ ಏನೂ ಕೇಳಿರಲಿಲ್ಲ. ನಿರಂತರವಾಗಿ ಅವರು ತಮ್ಮ ಏನಾದ್ರು ಯಾವ್ದಾದ್ರು ಹುದ್ದೆಯಲ್ಲಿ ಮಾಡ್ಕೊಳ್ತಾನೆ ಬಂದಿದ್ದಾರೆ. ಯಾಕಂದ್ರೆ ನಾವು ಅವ್ರಿಗೆ ಯಾವ್ದು ಅದು ಮಾಡಿ ಇದು ಮಾಡಿ ಸರ್ ಅಂತ ಎಂದೂ ಕೇಳಿಲ್ಲ.
ನಮ್ಮ ರಾಧಾಕೃಷ್ಣ ಸಾಹೇಬರು, ಖರ್ಗೆ ಸಾಹೇಬರು ಯಾವಾಗಲೂ ಯಾವಾಗಾದ್ರೂ ಹುದ್ದೆ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ನಾನು 45 ವರ್ಷಗಳ ಇಂದ ನಿರಂತರವಾಗಿ ಒಂದೇ ಪಕ್ಷದಲ್ಲಿ, ನನಗೆ ಬೇರೆ ಬೇರೆ ಪಕ್ಷಗಳು ಆಫರ್ ಮಾಡಿದ್ರು ಕೂಡ ನಾವು ಯಾವ ಪಕ್ಷಕ್ಕೂ ಹೋಗಿಲ್ಲ. ಬೇರೆ ಸಾಕಷ್ಟು ನನಗೆ ಆಫರ್ ಮಾಡಿದ್ರು, ಅದು ಮಾಡ್ತೀವಿ, ಎಲ್ಲಿ ಹೋಗಿಲ್ಲ. ನಾನು ಮೊದಲು ಹೇಳುದು 45 ವರ್ಷ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಜೊತೆಯಲ್ಲಿ ಬೆಳೆದುಕೊಂಡು ಬಂದಿದ್ದೇನೆ. ನಾನು ಶಿಸ್ತಿನ ಸಿಪಾಯಿಯಾಗಿ ಇಲ್ಲಿವರೆಗೂ ಕೆಲಸ ಮಾಡಿದ್ದೇನೆ. ನನಗೆ ಗುರುತಿಸಿ ನನಗೆ MLC ಮಾಡಿದ್ದಾರೆ. ತಮ್ಮೆಲ್ಲ ಪರವಾಗಿ ನಾನು ಅವರಿಗೆ, ಸಾಹೇಬರಿಗೆ ನಾನು ಅಭಿನಂದನೆಗಳು ಮತ್ತು ಧನ್ಯವಾದಗಳು ಸಲ್ಲಿಸ್ತೇನೆ. ಈಗ ಈ ಸಮಾರಂಭದಲ್ಲಿ ನಾವು ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸಲು ನಾವು ಇಲ್ಲಿ ಬಂದಿದ್ದೇವೆ. ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ಸಾಹೇಬರಿಗೆ ಎಲೆಕ್ಟ್ ಮಾಡಿದ ಸಲುವಾಗಿ ನಾವು ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಕೆಲಸ ಮಾಡಿದರೆ ನಾವು ಅಭಿನಂದನೆ ಸಲ್ಲಿಸಲಿಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮಗೂ ಕೂಡ ಅಭಿನಂದನೆ ಸಮಾರಂಭ ಏರ್ಪಡಿಸಿದ್ದಾರೆ. ಈ ಅಭಿನಂದನೆ ಎಲ್ಲ ನಾಯಕರಿಗೂ ಹಾಗೂ ತಮ್ಮೆಲ್ಲರಿಗೂ ನಾನು ಅನಂತ ಧನ್ಯವಾದಗಳನ್ನು ಹೇಳ್ತೇನೆ. ಸನ್ಮಾನ್ಯ ಶ್ರೀ, ತಾವು ಸಾಕಷ್ಟು ಕೆಲಸ ಮಾಡಿದ್ರಿ. ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ಸಾಹೇಬರಿಗೆ ಚುನಾವಣೆಯಲ್ಲಿ ಜಯ ಮಾಡಿಕೊಟ್ಟಿದ್ರಿ. ಅದಕ್ಕೋಸ್ಕರ ತಮ್ಮೆಲ್ಲರಿಗೂ ನಾನು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷನಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೇನೆ. ಮತ್ತು ಅಭಿನಂದನೆ ಸಲ್ಲಿಸಿ ನನ್ನ ಮಾತು.